ಬುಧವಾರದಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಸೌಪರ್ಣಿಕಾ ನದಿ ತುಂಬಿ ಹರಿದ ಪರಿಣಾಮ ಬೈಂದೂರು ತಾಲೂಕಿನ ಪಡುಕೋಣೆ, ನಾವುಂದ, ಸಾಲ್ಬುಡ, ಮರವಂತೆ, ಬಡಾಕೇರಿ ಸೇರಿದಂತೆ ಹೊಸಾಡು, ಅತ್ತಿಕೋಣೆ, ಹಡವು ಪ್ರದೇಶದಲ್ಲಿ ಮೂರನೇ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ನೆರೆ ಕಾಣಿಸಿಕೊಂಡಿದ್ದು, ನೂರಾರು ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ರಾತ್ರೋರಾತ್ರಿ ನೆರೆ ನೀರು ಮನೆಯೊಳಗೆ ನುಗ್ಗಿದ್ದರಿಂದ ಜನರು ನಿದ್ರೆಯಿಲ್ಲದ ರಾತ್ರಿಯನ್ನು ಕಳೆಯುವಂತಾಯಿತು. ಆರ್ಭಟಿಸಿ ಬೊಬ್ಬರಿಯುತ್ತಿದ್ದ ಮಳೆಗೆ ಸೌಪರ್ಣಿಕಾ ನದಿ ಒಂದು ತಿಂಗಳ ಅವಧಿಗೆ ಮೂರು ಬಾರಿ ಉಕ್ಕಿ ಹರಿದಿದೆ. ಕೆಂಪು ಕೋಡಿ ನೀರಿನೊಂದಿಗೆ ಉಕ್ಕಿ ಹರಿಯುತ್ತಿರುವ ಸೌಪರ್ಣಿಕಾ ನದಿ ನೀರಿನ ಆರ್ಭಟಕ್ಕೆ ನದಿ ತೀರ ಪ್ರದೇಶದಲ್ಲಿ ಮೂರನೇ ಬಾರಿಗೆ ಬೃಹತ್ ಪ್ರಮಾಣದಲ್ಲಿ ನೆರೆ ಕಾಣಿಸಿಕೊಂಡಿದೆ. ನೂರಾರು ಮನೆಗಳಿಗೆ ಜಲದಿಗ್ಬಂಧನ ಎದುರಾಗಿದ್ದು, ದೋಣಿಗಳ ಮುಖೇನ ಸಂತ್ರಸ್ತರನ್ನು, ಜಾನುವಾರುಗಳನ್ನು ಸುರಕ್ಷಿತ ಪ್ರದೇಶಕ್ಕೆ ರವಾನಿಸಲು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಕೃಷಿ ಭೂಮಿಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಕಂಡು ಕೇಳರಿಯದಷ್ಟು ಪ್ರಮಾಣದಲ್ಲಿ ನೆರೆ ಕಾಣಿಸಿಕೊಂಡಿದ್ದರಿಂದ ನೆರೆಪೀಡಿತ ಪ್ರದೇಶದ ಜನರು ಆತಂಕಿತರಾಗಿದ್ದಾರೆ. ದಿನಸಿ ಸಾಮಾನುಗಳನ್ನು ಖರೀದಿಸಲು ಕಷ್ಟಪಡುವಂತಹ ಪರಿಸ್ಥಿತಿ ಎದುರಾಗಿದೆ. ಜಾನುವಾರುಗಳ ಮೇವು ನೆರೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಅಪಾರ ಪ್ರಮಾಣದಲ್ಲಿ ಕೃಷಿ ನಷ್ಟ ಉಂಟಾಗಿದೆ. ಮೊದಲ ಬಾರಿ ನಾಟಿ ಮಾಡಿದ ಭತ್ತದ ಸಸಿಗಳು ನೆರೆ ನೀರಿನಲ್ಲಿ ಕಳೆತು ಹೋಗಿದ್ದು, ಎರಡನೇ ಬಾರಿಗೆ ಮರುನಾಟಿ ಮಾಡಿದ ಭತ್ತದ ಸಸಿಗಳು ಕೊಳೆತು ಹೋಗುವ ಭೀತಿ ಎದುರಾಗಿದೆ. ಸೌಪರ್ಣಿಕಾ ನದಿ ತೀರ ಪ್ರದೇಶದಲ್ಲಿ ಒಮ್ಮೆ ನೆರೆ ಕಾಣಿಸಿಕೊಂಡರೆ ನೆರೆ ನೀರು ಇಳಿಮುಖಗೊಳ್ಳಲು ಮೂರರಿಂದ ನಾಲ್ಕು ದಿನಗಳೇ ಬೇಕು. ಮಳೆ ಕಾರಣದಿಂದಾಗಿ ಶುಕ್ರವಾರವೂ ಮಕ್ಕಳಿಗೆ ರಜೆ ನೀಡಲಾಗಿದೆ.